ಆರಾಮದಿರಿ? ಅಪ್ಪಾರಿ ಆರಾಮದಾರೆ? ಪಪ್ಪ ಆರಾಮದಾರೆ?
वो पूरे झोली में डालने को बच्चों को क्या है, नौजवानों को सही रास्ते पे लाने का काम बहुत बड़ा काम है। और वो इस काम से गवर्नमेंट ऑफ कर्नाटक इनको बड़े स्वामी के नाम से व्यसन मुक्त दिनाचರಣೆ बोल के एक डे अनाउंस किया है इनके नाम से।
ಆಗಸ್ಟ್ ಫಸ್ಟ್
अगस्त
ಎಲ್ಲ ಶಾಲಾ ಕಾಲೇಜುಗಳ ಆಚರಣೆ ಮಾಡೋಕೆ ಆದೇಶ ಮಾಡ್ಯಾರ. ಅದು ಹುಡುಗರಿಗೆ ಮುಂದೆ ನೆಕ್ಸ್ಟ್ ಜನ್ರೇಷನ್ ಅಂದ್ರೆ ಪ್ರಿವೆನ್ಷನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಜನ್ರೇಷನ್ ಕೂಡ
ಕುಂದು ಬಿಡ, ಎಷ್ಟು ಬಿಡ.
ಶಾಲಾ ಕಾಲೇಜುಗಳಲ್ಲಿ ಅವೇರ್ನೆಸ್ ಅವೇರ್ನೆಸ್ ಬಂದಾಗ ಮುಂದೆ ಅವರು ಸೊಸೈಟಿಗೆ ಬರ್ತಾರೆ. ಸೊಸೈಟಿ ಬಂದಾಗ ಪಾನಮುಕ್ತ ಆಗ್ಬೋದು.
ಬಂದ್ರೆ
ಗಾಡ್ಯಾಗ
ಬಂದ್ರೆ ಯಾರು ಬಂದ್ರೆ ಎರಡು ನಿಮಿಷ ಬಂದ್ರೆ ಅಂದ್ರೆ ಅವ್ರದ್ದು ಅವ್ರ ಕಡೆ.
ಒಂದು ಆಶಾವಾದ. ನಮ್ಮ ಅಜ್ಜಾರು ಅಂದ್ರೆ ಮಠದ ಅಜ್ಜಾರು ಅವರು ಒಬ್ಬರು ಮನೆಗೆ ಪಾದ ಪೂಜೆ ಹೋದ್ರು. ಪಾದ ಪೂಜೆ ಕರ್ಕೊಂಡು ಹೋಗಿರ್ತಾರೆ. ಪಾದ ಪೂಜೆ ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋಗಂದ ಅವರು ಮನೆಯೊಳಗೆ ಅವ್ರ ದೇವ್ರ ಮನ್ಯಾಗ ಕುಂಡ್ರಿಸಿ ಪಾದ ಪೂಜೆ ಮಾಡ್ಸಕತ್ತಿದ್ರು. ಮುಂದೆ ಮುರ್ತುಜ ಖಾದ್ರಿ ಅಜ್ಜಾರು, ಮುರ್ತುಜ ಖಾದ್ರಿ ದರ್ಗಾದ ಅಜ್ಜಾರು, ಅವ್ರು ಅದ ಓಣ್ಯಾಗ ಹಾದು ಬರಾಕತ್ತಿದ್ರು, ನಡ್ಕೊಂತ ಬರಾಕತ್ತಿದ್ರು. ಅವ ಸೇವಕ್ ಏನು ಹೇಳ್ದ, ಮಹಾಂತ ಸ್ವಾಮಿಗಳು ಇದ ಮನ್ಯಾಗ ಅದಾರ್ರಿ ಅಂತ ಹೇಳ್ದ. ಇಲ್ಲೇ ಅದಾರ ಮಹಾಂತ ಸ್ವಾಮಿಗಳು, ಹಂಗ ನಡಿ ನಡಿ ಹೋಗೋಣ ಅಂತಂದ್ರು. ಅವ್ನು ದಡಗ್ನ ಮಹಾಂತ ಸ್ವಾಮಿಗಳು ನೋಡಾಕಂತ ಆ ಮನೆಗೆ ಬಂದರು. ಅಲ್ಲೇನಾಗಿತ್ತಂದ್ರೆ ಅವರು ಮನುಷ್ಯನ ಜಾತಿ ಭಾವ ಇರ್ತೈತಲ್ಲ, ಅವರು ಒಳಗೆ ಪೂಜೆದ ಕೊಲೆ ಕುಂತಿದ್ರು. ಪೂಜೆದ ಕೊಲೆ ಹಂಗೆ ಸೀದಾ ಹೊಂಟ್ರೆ, ಇಲ್ಲಿ ಕೂಡ್ರಿ ಇಲ್ಲಿ ಕೂಡ್ರಿ ಬರ್ತಾರೆ ಕೂಡ್ರಿ ಕೂಡ್ರಿ ಅಂತಂದು ಹಿಂಗೆ ಹೊರಗಿನ ಇದ್ರೊಳಗೆ ಇವರು ಅಜ್ಜಾರನ್ನ ಅಜ್ಜಾರು ನಮ್ಮ ಮುರ್ತುಜ ಖಾದ್ರಿ ಅಜ್ಜಾರು ಮತ್ತು ಬಂದಾರ್ರಿ ಹೊರಗೆ ಕುಂಡ್ರಸತಿ ಅಂತ ಹೇಳಾಕಂತ ಬಂದರು. ಹೇಳಾಕಂತ ಬಂದಾಗ ಏನಾಗಿತ್ತಂದ್ರೆ ದೇವ್ರ ಮನ್ಯಾಗ ಮುರ್ತುಜ ಖಾದ್ರಿ ಅಜ್ಜಾರು ಮಾಂತ ಇಬ್ಬರು ಕೂಡ ಕುಂತಾರೆ. ಇಬ್ರು ಕೂಡ ದೇವ್ರ ಮನ್ಯಾಗ ರೀ. ಅವ್ನು ಹೇಳಾಕಂತ ಮನೆಯ ಮಾಲಕ ಹೇಳಾಕಂದ್ರೆ ಇಬ್ರು ಕೂಡ ಕುಂತಾರೆ ದೇವ್ರ ಮನೆಯೊಳಗೆ.
ವಿದಿನ್ ಫ್ರಾಕ್ಷನ್ ಸರ್ ಇದು.
ವಿದಿನ್ ಫ್ರಾಕ್ಷನ್
ಅವ ಹೊರಗೆ ಕುಂದ್ರಿಸಿ ಒಳಗೆ ಬಂದಾನ, ಇವರು ಆಲ್ರೆಡಿ ಒಳಗದ ಪವಾಡಗಳು ಸರ್.
ಒಳಗದ ಇಬ್ರು ಕೂಡ ಇಬ್ರು ಕೂಡ
ಕರಾಮತ್
ಆ ಮಾನ್ ಸ್ವಾಮಿಗಳ ಮನಸ್ಸಿಗೆ ನೋವು ಆಗ್ಬಿಡ್ತ್ರಿ.
ಇದ್ರಿ.
ಇಲ್ಲೇ ಇದೆ
ಹಾಂ, ಆನಂತರ ಇನ್ನೊಂದು ಏನಂತಂದ್ರೆ ಅವರಿಬ್ಬರು ಕೂಡ ಯಾವತ್ತೂ ಇರ್ತಿದ್ರು ಅವ್ರು.
ಹ್ಮ್.
ಇಬ್ಬರು ಕೂಡ ಇರ್ತಿದ್ರು. ಇರೋದ್ನಾಗ ಏನಾಯ್ತು, ಮುರ್ತುಜ ಖಾದ್ರಿ ಅಜ್ಜಾರು ಏನಂದ್ರು, ಮಾನ್ ಸ್ವಾಮಿಗಳ, ನಾನು ಲಿಂಗೈಕ್ಯ ಆದಾಗ ನೀವು ನನ್ನ ಸಮಾಧಿಗೆ ಬರಬೇಕು, ನನ್ನ ಸಮಾಧಿಗೆ ಬಂದು ನನಗೆ ಇದು ಮಾಡಬೇಕು ಅಂತ ಹೇಳಿದರು.
ಹ್ಮ್. ಹ್ಮ್.
ಅವಾಗ ಆಯ್ತ್ರಿಪ್ಪ ಅಂತಂದರು. ಮತ್ತು ನಾನು ಸಮಾಧಿ ಆದಾಗ ನೀವು ಬರ್ಬೇಕಂದ್ರೆ ಮಾತದ, ಏ ಯಾರು ಬೇಡ ಅಂತಾರೆ, ಬರ್ತೇನೆ ಅಂತಂದರು.
ಹ್ಮ್.
ಮೊದಲು ಏನಾಯ್ತು, ದರ್ಗಾದ ಅಜ್ಜಾರ ಲಿಂಗದೊಳಗೆ ಆದ್ಕಿ. ಅವಾಗ ಮಾಂತ ಅಜ್ಜಾರ್ ಹೋದ್ರು. ಹೋಗಿ ಮುಂಜಾನೆ ಸಂಜೆ ಮಟ್ಟ ನಿಂತು ಎಲ್ಲ ಕ್ರಿಯೆ ಮುಗಿಸ್ಕೊಂಡು ಎಲ್ಲ ಬಂದರು. ಮುಂದೊಂದು ಮೂರು ನಾಲ್ಕು ವರ್ಷ ಆದ್ಮ್ಯಾಗ ಮಾಂತ ಅಜ್ಜಾರ್ ಲಿಂಗದೊಳಗೆ ಆದ್ರು. ಮತ್ತು ಮುರ್ತುಜ ಅಜ್ಜಾರ್ ಬರ್ಬೇಕಲ್ಲ ಈಗ, ಅವ್ರದ್ದೆಲ್ಲ ಹಿಂಗೆ ದಫನೆಲ್ಲ ಮಾಡಿದ್ರಿ.
ಹ್ಮ್.
ಮಾಡಿದ್ರು. ಮಾಡಿ ಒಂದು ಐದು ನಿಮಿಷ ಆಗಿತ್ತು ರೀ, ಬಿರುಗಾಳಿ ಬೀಸ್ಬಿಡ್ತ್ರಿ, ಸಿಕ್ಕಾಪಟ್ಟೆ ಬಿರುಗಾಳಿ.
ಹ್ಮ್. ಹ್ಮ್.
ಅದು ಹಿಂಗೆ ಬಿರುಗಾಳಿ ಅಂದರೆ ಅದು ಹಿಂಗೆ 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 ಬಂದು ಹಿಂಗೆ ಉರುಂಡು ಬಂದು ಅದು
ಸುಂಟ್ರಗಾಳಿ.
ಹ್ಮ್.
ಮಣ್ಣೆಲ್ಲ ಸುಂಟ್ರ ಗಾಳಿ ಬಂದು ಬಂದು ಅಷ್ಟು ಮಣ್ಣು ತಂದ್ರಿ ಅದರ ಸಮಾಧಿ ಮ್ಯಾಗ ಹಾಕಿಬಿಡ್ತಾರೆ.
ಹ್ಮ್.
ಅವಾಗ ಸಮಾಧಿ ಹಿಂಗೆ ಇದ್ದದ್ದು ಇಷ್ಟು ಕುಂದ್ರೆ ಇದು ಬಂದು ಬಿಡ್ತಾರೆ ಮಣ್ಣು.
ಹ್ಮ್.
ಅದಕ್ಕೆ ಮುರ್ಚಕ್ಕೆ ಬಂದು ಮಣ್ಣು ಹಾಕಿದ್ರಂತ.
ಹ್ಮ್. ಹ್ಮ್.
ಏನದು ಅಂತ ಭಾರಿ ಇಷ್ಟು ಅವಿನಾಭಾವ ಸಂಬಂಧ ಏನೈತಲ್ಲ ಅದು ಎಲ್ಲ ಮಠದ ಭಕ್ತರು ಎಲ್ಲ ಇಡೀ ಊರಿ ಭಾಗದೊಳಗೆ ಅದು ಉಳ್ಕೊಂಡ್ಬಿಟ್ಟೈತ್ರಿ. ಹಿಂಗಾಗಿ ನಮ್ಮಲ್ಲಿ ಒಟ್ಟ ಭೇದ ಭಾವ ಇಲ್ಲ.
ಹ್ಮ್.
ಇಲ್ಲಿ ದರ್ಗ ದರ್ಗಕ್ಕೆ ಹೋದ್ರೆ ದರ್ಗದವ್ರು ಇಲ್ಲಿ ಬರ್ತಾರೆ, ಎರಡೂ ಕಡೆ ಹೋಗಿಬಿಡ್ತಾರೆ. ಅಲ್ಲಿ ಮಾಂತಜನ ಗದ್ದಿಗೆನೂ ಬರ್ತಾರೆ, ದರ್ಗದ ಗದ್ದಿಗೆನೂ ಹೋಗ್ತಾರೆ, ಎಲ್ಲ ಎಲ್ಲ ಜನಾಂಗ.
ಈಗ ತಮ್ಮ ಸಲುವಾಗಿ ಅಜ್ಜಾರು ಉಳ್ಕೊಂಡ್ರಿ, ಇಲ್ಲಿಕಂದ್ರೆ ಆರು ಗಂಟೆಗೆ ಅವ್ರು ಹೋಗೋರು.
ನಾನು ಟ್ರಾವೆಲಿಂಗ್ ಇತ್ತು ರೀ,
ಧನ್ಯವಾದಗಳು ಧನ್ಯವಾದಗಳು.
ಹ್ಮ್.
ಇವರು ಹೇಳಿದ್ರಿ ಎಲ್ಲ ಬರ್ತಾರೆ ಏನಾರು ಮಾಡಿರ್ರಿ ಹಂಗಾರೆ ಆಯ್ತು ಇರ್ತೇನೆ ನಾನು ನಶಿಕ್ಲ ಐದು ಗಂಟೆಗೆ ಹೋಗ್ತೇನೆ ಹಂಗಾರೆ ಅಂತ ಹೇಳಿ ನಾನು ಉಳ್ಕೊಂಡಿದ್ದೆ.
ನಿಮ್ಮ ಆಶೀರ್ವಾದ ಇರಲಿ ಸರ್. ನನ್ನ ಸಿನಿಮಾ ಬರ್ತಿದೆ ಕಲ್ಟ್ ಅಂತ ಹೇಳಿ, ಜನವರಿ ಇಪ್ಪತ್ತ್ಮೂರಿಗೆ.
ಹೌದೇನ್ರಿ? ಹಾಂ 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 ಆಗಲಿ ರೀ, ಒಳ್ಳೇದಾಗಲಿ.
ನಿಮ್ಮ ಆಶೀರ್ವಾದ ಇರಬೇಕು ಸರ್.
ಈ ಎರಡು ಸಿನಿಮಾ ಅದು ರೀ, ಏನು
ಹಾಂ ರೀ.
ಎಲ್ಲ ಒಂದಾಯ್ತು,
ಎರಡು ಎರಡನೇದು ಇದು.
ಹ್ಞೂ
ಒಂದನೇ ಸಿನಿಮಾ ಒಂದು ಆಗಿದೆ ರೀ, ಇದು ಎರಡನೇ ಸಿನಿಮಾ.
ಹ್ಞೂ ಹ್ಞೂ
ಈ ಸಲ ಏನದ ರಾಜ್ಯದಲ್ಲಿ ಅದ್ಧೂರಿಯಾಗಿ ಒಂದೇ ದಿನಾಂಕಕ್ಕೆ ಇಡೀ ರಾಜ್ಯವ್ಯಾಪಿ ಬಿಡುಗಡೆ ಮಾಡ್ಬೇಕು ಅನ್ನುವಂಥದ್ದೊಂದು ಪ್ಲ್ಯಾನ್ ಇಟ್ಕೊಂಡಾರ.
ಹ್ಞೂ ಹ್ಞೂ
ನಾವು ಈ ಸಲ ಆಶೀರ್ವಾದ ಮಾಡಬೇಕು.
ಆಗಲಿ ಆಗಲಿ
ಅವರು ಒಳ್ಳೆಯ ಆ ಫೀಲ್ಡಿನಲ್ಲಿ, ಇವ್ರ ತಂದೆಯವರು ರಾಜಕಾರಣದಲ್ಲಿ ಉತ್ತುಂಗಕ್ಕೆ ಹೋಗ್ಯಾರ, ಇವರು ಫೀಲ್ಡ್ ಬೇರೆ ಆಯ್ಕೆ ಮಾಡ್ಕೊಂಡ್ರ.
ಆಗಲಿ. ಹೌದು ರೀ, ಹೌದು ರೀ, ಅಲ್ಲಿ ಆಗಲಿ ಸರ್. ನಿಮಗೊಂದು ವಿನಂತಿ ಮಾಡ್ತೀನಿ, ನೀವು ಯಾವ ಸಿನಿಮಾ ಮಾಡ್ತೀರ ನೋಡ್ರಿ, ಮಾಡಿರಿ, ಎಲ್ಲದ್ರಾಗೂ ಮಾನವೀಯ ಮೌಲ್ಯಗಳನ್ನ ಇಟ್ಟುಕೊಂಡು ಅದನ್ನು ಫಿಲ್ಮ್ ಕತೆ ಕಟ್ಟಿಸ್ರಿ.
ಸರ್. ಖಂಡಿತ ಖಂಡಿತ ಖಂಡಿತ.
ಮಾನವೀಯ ಮೌಲ್ಯಗಳು ಅದ್ರಾಗ ಏನು ಮಾಡ್ಬೇಕಂದ್ರೆ ದಾರ್ಶನಿಕರ ಉಕ್ತಿಗಳನ್ನು ಸೇರಿಸ್ರಿ.
ಹ್ಞೂ.
ದಾರ್ಶನಿಕ ಬಸವಣ್ಣವ್ರದ್ದು, ಕನಕದಾಸರದು, ಹಿಂಗೆ ಮಹಾತ್ಮರದು, ಮತ್ತು ಮೊಹಮ್ಮದ್ ಪೈಗಂಬರು ಒಂದು ಉಕ್ತಿಗಳು, ಅವರ ಹೆಸರುಗಳು, ಅಂದರೆ ಅವರು ಹೇಳಿದ ಮಾತುಗಳನ್ನು ಅದ್ರಾಗ ಕೋಟ್ ಮಾಡ್ಬೇಕು. ಕೋಟ್ ಮಾಡಿದ್ರೆ ಎಲ್ಲ ಜನರಿಗೆ ಅದು ನಾಟ್ತತ್ರಿ.
ಖಂಡಿತ.
ಅದು ಅದಕ್ಕೆ ಬಸವಣ್ಣವ್ರ ವಚನಗಳನ್ನು, ಅವು ಎಲ್ಲ ಯೂನಿವರ್ಸಲ್ ವಚನಗಳದಾವೆ, ಚಲೋ ವಚನಗಳು.
ಖಂಡಿತ. ಹೌದು.
ಬಸವಣ್ಣವರು, ಅಕ್ಕಮಹಾದೇವಿ, ಅಲ್ಲಮ ಪ್ರಭುದೇವರು, ಹಿಂಗೆ ಆನಂತರ ಐತ್ಲ ಕನಕದಾಸರದು, ಪುರಂದರದಾಸರದು, ಹಿಂಗೆಲ್ಲ ಶರಣರು ಎಲ್ಲ ಅದಾವೆ ನೋಡ್ರಿ. ಅವು ಒಂದೊಂದೊಂದು ಒಂದು ಡೈಲಾಗ್ನ್ಯಾಗ ರೀ ಅಂತ ಮಾನವೀಯ ಮೌಲ್ಯಗಳನ್ನು ಹೇಳೋ ಹೊತ್ನ್ಯಾಗ ಅದನ್ನು ಹೇಳಿ ಹೇಳಿಬಿಟ್ರೆ ಅದು ಎಲ್ಲ ಜನರು ನಾಟಿ ಬಿಡ್ತೈತೆ ರೀ.
ಬುದ್ಧಿ ಈ ಈ- ಈ
ಮುಂದಿನ ದಿನಗಳಲ್ಲಿ ಪಕ್ಕ ಮಾಡ್ತೀನಿ.
ಮಾಡಿ ಸರ್.
ಬುದ್ಧಿ ಈಗ ಕಲ್ಟ್ ಏನು ಬರ್ತಾ ಇದೆ ಅಲ್ರಿ, ಅದರಲ್ಲಿ ಒಂದು ಶಿವನ ಮೇಲೆ ಒಂದು ಹಾಡ ಐತಿ, ಶಿವ ಶಿವ ಅಂತ ಹೇಳಿ ಶಿವನ ಮೇಲೇನೆ ಒಂದು ಪೂರ್ತಿ ಹಾಡ, ಒಂದು ಮೂರು ಆ ಆ ನಾಲ್ಕೈದು ನಿಮಿಷದ ಇರ್ಬೇಕದು, ಶಿವನ ಮೇಲೇನೆ ಐತ್ರಿ.
ಹಾಂ ಹಾಂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಅದ ಹ್ಞೂ ಹಾಂ ರೀ. ಡೈಲಾಗ್ ಬರೆಯೋರಿಗೆ ಹೇಳ್ಬೇಕು ಇಂಥ
ಹಾಂ.
ಖಂಡಿತ ಖಂಡಿತ.
ಮಾನವೀಯ ಮ ಕತೆ ಹೆಂಗಿರ್ಬೇಕಂದ್ರೆ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥವು, ದಯೆ, ಕರುಣೆ, ಇಂಥವು ಪ್ರೀತಿ, ಆನಂತರ ವಾತ್ಸಲ್ಯ, ಹಿಂಗೆ ಇವು ಮೌನ ಮೌಲ್ಯಗಳನ್ನೇ ಎತ್ತಿ ಹಿಡಿಯುವಂಥವು. ಹಿಂದೆ ಎಲ್ಲ ಕುಟುಂಬದವರೆಲ್ಲರೂ ಸೇರಿ ನೋಡ್ತಿದ್ರು ನೋಡಿ ಸರ್, ಇವತ್ತಿಗೂ ಭಾಳ ಹಿತ ಅನಿಸ್ತೈತೆ ರೀ. ಅಂಥವು ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂಥವು ಕಥೆಯನ್ನು ಮಾಡಿಕೊಂಡು ಅದರೊಳಗೆ ದಾರ್ಶನಿಕರ ಉಕ್ತಿಗಳನ್ನು ಸೇರಿಸಿಕೊಂಡು ಮಾಡಿ ಸರ, ಎಲ್ಲರ ಮನೆ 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 ಮಾತಾಗ್ಬಿಡ್ತದೆ ಸರ್.
ಖಂಡಿತ ಮಾಡ್ತೀನಿ. ಖಂಡಿತ ಸರ್, ಮಾಡ್ತೀನಿ.
ಏನು ರೀ?
ಖಂಡಿತ ಮಾಡ್ತೀನಿ ಸರ್.
ಇಲ್ಲ.
ಕೈ ಕೈ
ಬಾಯ್
ಗುರು ಬಸವಲಿಂಗಾಯ
ಸ್ವಲ್ಪ ಪ್ಲೀಸ್, ನಾನೇ
ನೀವು ನಡೆಯಂಗಿಲ್ಲ ನಮ್ಗೆ ವಿಡಿಯೋ.
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಪ್ಪು ಬಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ ಸರ್ ಎಲ್ಲರೂ ತಗೋರಿ ಪ್ರಸಾದ.
ಎಲ್ಲರೂ
ಅಪ್ಪು ಬಾ, ಅಪ್ಪು ಬಾ.
ಶಿವರಾಜ್ ಇಲ್ಲೇ ಇರ್ತಾನೇನ್ರಿ ಬುದ್ಧಿ? ಮತ್ತೆ ಮತ್ತೆ.
ಜಲ್ದಿ ಕಡೆ, ಜಲ್ದಿ ಕಡೆ, ಜಲ್ದಿ ಕಡೆ.
ಹ್ಞೂ.
ಒಂದೇ ಒಂದೇ ಒಂದೇ.
Okay sir, thank you.